C times ನ್ಯೂಸ್ಗೆ ಸ್ವಾಗತ.
ಯಾವ ಕಚೇರಿಗೆ ಹೋದ್ರೂ ನಾವು ಇಷ್ಟು ಕೊಟ್ಟು ಬಂದಿದ್ದೀವಿ, ಅಷ್ಟು ಕೊಟ್ಟು ಬಂದಿದ್ದೀವಿ, ನಮ್ಗೆ ಇಷ್ಟು ಟಾರ್ಗೆಟ್ ಇದೆ, ಆ ಟಾರ್ಗೆಟ್ ಮಾಡ್ಕೊಟ್ಟು ಅವ್ರಿಗೆ ಕಮಿಷನ್ ಕೊಡಬೇಕು ಅನ್ನೋ ಸರ್ಕಾರ ಬಂದಿದೆ ಅಂತೇಳಿ ಎಲ್ಲ ಆಫೀಸರ್ಗಳು ಇದೇ ಮಾತು ಹೇಳ್ತಾ ಇದ್ದಾರೆ, ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇನ್ನು ಬಡವರು ಅಂದ್ರೆ ಹೇಳೋ ಮಾತೇ ಇಲ್ಲ. ಹೆಣ್ಮಕ್ಳಿಗೆ 2,000 ಕೊಟ್ಟು ಗಂಡು ಮಕ್ಳ ಜೋಬಲ್ಲಿ 10,000 ಹೊಡೆಯೋ ಕಾರ್ಯ ನಡೀತಾ ಇದೆ ಇಲ್ಲಿ. ಏನೇ ಇದ್ರು ಈ ಸರ್ಕಾರ ತೊಲಗೋವರೆಗೂ ಈ ಕರ್ನಾಟಕ ಮುಕ್ತಿ ಸಿಗಲ್ಲ ಅಂತೇಳಿ ಈ ಎರಡು ಮಾತೇಳಿ ಮುಗಿಸ್ತಾ ಇದ್ದೀನಿ.
ಆಟಕ್ಕೆ ಆತ್ಮೀಯರೇ, ದಯವಿಟ್ಟು ಯಾರು ಮಾತಾಡಬಾರ್ದಪ್ಪ. ಪದಾಧಿಕಾರಿ ಇದ್ದಾರೆ. ನಾನು ಯಾರ ಮಾತು ಉಲ್ಲೇಖ ಮಾಡಲ್ಲ. ಸ್ಥಳೀಯ ಶಾಸಕರಾದಂತ ಕೊತ್ತೂರು ಮಂಜುನಾಥ್ನ ಉಲ್ಲೇಖ ಮಾಡಿ ಹೇಳ್ತಾ ಇದ್ರೆ, ಅವರೇ ಭ್ರಮ ನಿರಸನ ಆಗಿದೆ. ಅವರ ಸ್ವಪಕ್ಷೀಯ ಶಾಸಕರು ಇವತ್ತು ಕೊತ್ತೂರು ಮಂಜುನಾಥ್ ಅವರು ಹೇಳಿಕೆ ಕೊಡ್ತಾರೆ. ಹೌದು, ಸಾಮಾನ್ಯ ಜನ ಇಲ್ಲಿ ನಡ್ಕೊಳಕ್ಕಾಗ್ತಾ ಇಲ್ಲ, ಸಂಸಾರ ಮಾಡಕ್ಕಾಗ್ತಾ ಇಲ್ಲ, ಒಂದು ಆಫೀಸ್ ಸುತ್ತಕ್ಕಾಗ್ತಾ ಇಲ್ಲ, ಬೆಲೆ ಏರಿಕೆ, ಬೆಲೆ ಏರಿಕೆ, ಬೆಲೆ ಏರಿಕೆ, ನಾನು ತಲೆ ಎತ್ಕೊಂಡು ತಿರುಗೋದು ಕಷ್ಟ ಆಗಿದೆ ಕೋಲಾರದಲ್ಲಿ ಅಂತ. ಖಂಡಿತವಾಗಿ ಸತ್ಯ. ಒಬ್ಬ ಸ್ವಪಕ್ಷೀಯನೇ ಈ ತರ ಮಾಡ್ಬೇಕಂದ್ರೆ ಉತ್ತರ ಈಗಾಗಲೇ ಸಿದ್ದರಾಮಯ್ಯ ಕೊಡ್ಬೇಕಾಯ್ತು, ಮಾನ್ಯ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಕೊಡ್ಬೇಕಾಯ್ತು, ಕೊಡ್ತಾ ಇಲ್ಲ. ಉಡಾಫೆ, ಉಡಾಫೆ, ಉಡಾಫೆ. ಮೂಡ ಕೇಸಲ್ಲಿ ಹೇಳಿದ್ರು 14 ಕೇಸ್ ಯಾವುದೇ ಸೈಟ್ ತಗೊಂಡಿಲ್ಲ ಅಂತ. ಹೋರಾಟ ಹೆಚ್ಚಾದ್ಮೇಲೆ 14 ಸೈಟ್ ವಾಪಸ್ ಕೊಟ್ರು. ಮತ್ತೆ ಕೋರ್ಟ್ ಅಲ್ಲಿ ಸ್ಟೇ ತಂದ್ರು. ಇವಾಗ ಇಡಿ ಅವರು ಮತ್ತೆ ಕೋರ್ಟ್ ಅಲ್ಲಿ ಅದನ್ನ ವೆಕೇಟ್ ಮಾಡಿಸಿ ಮತ್ತೆ ಇವತ್ತು ಇಡಿ ಅದನ್ನ ತನಿಖೆನ ಎತ್ಕೊಂಡಿದೆ. ಇಷ್ಟು ಮಾತ್ರ ನಮ್ಮ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರ ಹತ್ರ ಒಂದ್ಸತಿ ಲೋಕಾಯುಕ್ತ ಕೇಸ್ ಆದಾಗ ಅವರೇ ಮನಸಾರೆ ಹೋಗಿ ರಾಜ್ಯಪಾಲರಿಗೆ ರಾಜೀನಾಮೆ ಕೊಟ್ಟು, ದಯವಿಟ್ಟು ಮತ್ತೆ ಮಾತಾಡ್ತೀನಿ, ರಾಜ್ಯಪಾಲರಿಗೆ ರಾಜೀನಾಮೆ ಕೊಟ್ಟು ಅವರು ಇಷ್ಟೊಂದು ಒಳ್ಳೆ ವ್ಯಕ್ತಿಗಳಾಗಿದ್ರೆ, ಏನು ಕಪ್ಪು ಚುಕ್ಕೆ ಇಲ್ಲ ಅಂತ ಮುಖ್ಯಮಂತ್ರಿಗಳಾಗಿದ್ರೆ, ಏನು ನೀವು ಲಂಚ ತಗೊಂತ ಇಲ್ಲದಿದ್ರೆ, ನೀವು ಈಗಾಗಲೇ ತಮ್ಮ ಮೇಲೆ ಬಂದಿರೋ ಆರೋಪಗಳನ್ನ ಮೊದಲು ಇಟ್ಕೊಂಡು ರಾಜೀನಾಮೆ ಕೊಟ್ಟು ನೀವು ತನಿಖೆಯನ್ನ ಎದುರಿಸಿ ಮತ್ತೆ ಸಿಎಂ ಆಗ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿವಸಗಳಲ್ಲಿ ಕಷ್ಟ ಆಗ್ತದೆ. ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲಿ ಗಾಳಿ ಒಂದು ಬಿಟ್ಟು, ಗಾಳಿ ಒಂದು ಬಿಟ್ಟು ಎಲ್ಲಾ ಪದಾರ್ಥಗಳ ಮೇಲೆ ಬೆಲೆ ಏರಿಕೆ ಮಾಡಿದಂತ ದೇಶದಲ್ಲಿ ಯಾವ್ದೋ ಒಂದು ಪಕ್ಷ ಇದ್ರೆ ಕರ್ನಾಟಕದ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಮಾತ್ರನೇ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಜನ ಪರಿತಪಿಸ್ತಾ ಇದ್ದಾರೆ, ಬೇಡಪ್ಪ ಅಂತ ಇಡೀ ಶಾಪ ಹಾಕ್ತಾ ಇದ್ದಾರೆ. ಆ ಕಾರಣಕ್ಕೆ ಈ ಜನಾಕ್ರೋಶ ರ್ಯಾಲಿ ನಡೀತಾ ಇದೆ. ಇವತ್ತು ನೂರಾರು ಜಾತಿಗಳಿದೆ ದೇಶದಲ್ಲಿ. ಅಂಬೇಡ್ಕರ್ ಸಂವಿಧಾನ ಬದಲಾಯಿಸಕ್ಕೆ ಯಾವನೇ ಬಂದ್ರು ಏಳು ಜನದಲ್ಲಿ ಆಗಲ್ಲ ಅಂತ ನಾವ್ ಹೇಳ್ತಾ ಇದ್ರೆ, ಇವತ್ತು ಡಿ.ಕೆ. ಶಿವಕುಮಾರ್ ಹೇಳ್ತಾರೆ, ಅಂಬೇಡ್ಕರ್ ಸಂವಿಧಾನನ ಬದಲಾಯಿಸ್ತೀರಿ, ಮುಸ್ಲಿಮರಿಗೆ 4% ಓಟು ಅದನ್ನ ವಜಾ ಮಾಡ್ತು, ಯಾವುದೇ ಕಾರಣಕ್ಕೆ ಧರ್ಮ ಆಧಾರಿತ ರಿಸರ್ವೇಶನ್ ಸಲ್ಲದು ಅಂತ. ಆ ಕಾರಣಕ್ಕೆ ಇವತ್ತು ಇವರು ಏನೋ ಜನರ ಒಂದು ಕೋಮಿನ ಮನಸ್ಸನ್ನ ಓಲೈಸಿ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಹಾಗಾಗಿ ಈ ಇವತ್ತೇನು ನಮ್ಮ ರಾಜ್ಯದ ಅಧ್ಯಕ್ಷರು ಒಂದು ಮಾತು ಕೊಟ್ಟಿದ್ದಕ್ಕೆ ಇವತ್ತು 224 ಕ್ಷೇತ್ರಗಳಲ್ಲಿ ಹೋರಾಟ ನಡೀತಾ ಇದೆ. ಇದು ಸಾಂಕೇತಿಕವಾದಂತ ಹೋರಾಟ. ನೀವು ಈ ಕೂಡಲೇ ಈ ಕೂಡಲೇ ಈ ಹೋರಾಟಗಳನ್ನು ಮನಗೊಂಡು ಎಲ್ಲಾ ಬೆಲೆ ಏರಿಕೆಗಳನ್ನ ಕಮ್ಮಿ ಮಾಡಬೇಕು. ಪೆಟ್ರೋಲ್ ಡೀಸೆಲ್ ಬೆಲೆ ಕಮ್ಮಿ ಮಾಡಬೇಕು, ಮೆಟ್ರೋ ದರ ಕಮ್ಮಿ ಮಾಡಬೇಕು. ಇವತ್ತೇನ್ ರೈತರು ಹೋಗ್ಬೇಕಾಗಿರೋದು ಪ್ರೋತ್ಸಾಹಧನ, ಅದನ್ನ ಬಿಡುಗಡೆ ಮಾಡಬೇಕು. ಹಾಲು ಉತ್ಪಾದಕರಿಗೆ ಬರ್ಬೇಕಾದಂತ ಹಣವನ್ನ ಅವರು ಖಾತೆಗೆ ವರ್ಗಾವಣೆ ಮಾಡಬೇಕು. ಮಾಡದಿದ್ರೆ ಉಗ್ರವಾದಂತ ಹೋರಾಟ ಮಾಡ್ತೀರಿ ಅಂತ ಹೇಳ್ತಾ ಈ ಒಂದು ಹೋರಾಟಕ್ಕೆ ನಮ್ಗೆ ಉತ್ತೇಜನ ಕೊಟ್ಟ ಎಲ್ಲ ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಎಲ್ಲ ಶಾಸಕರು, ಸಂಸದರು, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಜನಾಕ್ರೋಶ ಹೋರಾಟವನ್ನ ಇಡೀ ರಾಜ್ಯದ ಪ್ರಮುಖ ನಗರಗಳಲ್ಲಿ ಬಂದಂತ ಪ್ರಮುಖ ಪದಾಧಿಕಾರಿ ನೇತೃತ್ವದಲ್ಲಿ ನಾವು ಮಾಡಿದ್ವಿ. ಅದೇ ವೇದಿಕೆಯಲ್ಲಿ ಸನ್ಮಾನ್ಯ ಶ್ರೀ ವಿಜೇಂದ್ರ ಯಡಿಯೂರಪ್ಪನವರು ಹೇಳಿದ್ರು, ಈ ಅಹೋರಾತ್ರಿ ಧರಣಿಯ ಉದ್ದೇಶ ಕಂಡು ಅವತ್ತೇ ರಾತ್ರಿ ಸಿದ್ದರಾಮಯ್ಯನವರು 2 ರೂಪಾಯಿ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರು. ಇಡೀ ದೇಶದಲ್ಲಿ ಸಿದ್ದರಾಮಯ್ಯನವರು ದೇಶದ ನಂಬರ್ 1 ಭ್ರಷ್ಟಾಚಾರದ ಮುಖ್ಯಮಂತ್ರಿ ಅಂತ ಇವತ್ತು ಏನು ಹೆಗ್ಗಳಿಕೆ ಗಳಿಸಿದ್ದಾರೆ. ಕರ್ನಾಟಕದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಕಾರ್ಯಕರ್ತರನ್ನ ಹತ್ತಿಕ್ಕೋ ಕೆಲಸ ಪೊಲೀಸ್ ಇಲಾಖೆಯನ್ನ ಬಳಸ್ಕೊಂಡು ಮಾಡ್ತಾ ಇದ್ದಾರೆ. ಕಳೆದ 15 ದಿವಸಗಳ ಹಿಂದೆ ಮೊನ್ನೆ ಜಿಲ್ಲಾಧ್ಯಕ್ಷಗಳನ್ನ ಮೀಟ್ ಆಗಿ ನಾನು ಜಿಲ್ಲಾಧಿಕಾರಿಗಳನ್ನ ಮೀಟ್ ಆಗಿ ಏನು ತುಳಸಿ ಗ್ರಾಮದಲ್ಲಿ, ಮಾಲೂರಿನ ತುಳಸಿ ಗ್ರಾಮದಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತರ ಮೇಲೆ ಇದೇ ನಂಜೇಗೌಡರ ಪ್ರೇರಿತವಾದಂತ ಅಟ್ರಾಸಿಟಿ ಕೇಸ್ ದಾಖಲಾಗಿತ್ತು. ಸುಮಾರು 20 ದಿವಸಗಳಾದ್ಮೇಲೆ ಅವ್ರಿಗೆ ಬೇಲ್ ಸಿಕ್ತು. ಈ ತರ ನಿನ್ನೆ ನಡೆದಂತ ಮಡಿಕೇರಿಯ ನಡೆದಂತ ಒಬ್ಬ ವಿನಯ್ ಸೋಮಯ್ಯ ಒಬ್ಬ ಅಮಾಯಕ ಅಂದ್ರೆ ಅಮಾಯಕ, ಅದು ಅವನ್ ಬೇಕಾಗಿ ಅಡ್ಮಿಟ್ ಆಗಿರ್ಲಿಲ್ಲ. ಅಲ್ಲಿ ಒಬ್ಬ ಈ ಗ್ರೂಪ್ ಸೃಷ್ಟಿ ಮಾಡಂತ ಒಬ್ಬ ವ್ಯಕ್ತಿ ಅವನ್ನ ಅಡ್ಮಿಟ್ ಮಾಡಿದ್ದ, ಅವ್ನ್ ಡೀಟೇಲ್ ಆಗಿ ಕೊಟ್ಟಿದ್ದಾನೆ ಪೊಲೀಸ್ ಹೇಳಿಕೆಯಲ್ಲಿ, ಏನೋ ಜೆಟ್ನೋತಲ್ಲಿ. ಆದ್ರೆ ಕೂಡ ಇವತ್ತು ಹೇಳ್ತಾ ಇದ್ರು ನಮ್ಮ ಮಾಗೇರಿ ನಾರಾಯಣಸ್ವಾಮಿ ಅವರು, ಕಿವಿ ಕೇಳಿಸಲ್ಲ ಕಣ್ ಕಾಣಿಸಲ್ಲ ಅಂತ. ಖಂಡಿತವಾಗಿ ಇವತ್ತು ಜನ ಯಾವುದೇ ಒಂದು ಸರ್ಕಾರಕ್ಕೆ ಒಂದು ವಿರೋಧಿ ಅಲೆ ಬಂದ್ರೆ 4 ವರ್ಷ, 4.5 ವರ್ಷ, 5 ವರ್ಷ ಆದ್ಮೇಲೆ ಬರ್ತದೆ. ಕೇವಲ 2 ವರ್ಷದಲ್ಲಿ ಇವತ್ತು ಈ ಸಿದ್ದರಾಮಯ್ಯನವರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಜನಗಳ ವಿರೋಧಿ ಅಲೆ ಎದುರಿಸ್ತಾ ಇದೆ. ಜನಾಕ್ರೋಶ ತುಂಬು ತುಳುಕಾಡ್ತಾ ಇದೆ. ನಿಮಗೆ ಗೊತ್ತಿರ್ಲಿ, ಏನ್ ಇವತ್ತು ನಾವು ಕೋಲಾರದ ಈ ತಹಸೀಲ್ದಾರ್ ಕಚೇರಿಯಲ್ಲಿ ಮಾಡ್ತಾ ಇದ್ದೀರಿ, ಸುಮಾರು 224 ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಜನಾಕ್ರೋಶ ಪ್ರತಿಭಟನೆಗಳನ್ನ ಮಾಡ್ತಾ ಇದೆ. ಇವತ್ತು ನಮ್ಮ ಮಂಜುನಾಥ್ ಗೌಡ್ರು ಹೇಳ್ತಾ ಇದ್ರು, ಲಂಚ ತಗೊಳ್ಳೋದನ್ನ ಲೀಗಲೈಸ್ ಮಾಡಬೇಕು. ಯಾಕಂದ್ರೆ ಪ್ರತಿ ಒಂದು ಕ್ಷೇತ್ರದ ಪ್ರತಿ ಒಂದು ಆಫೀಸ್ಗಳಲ್ಲಿ ಇಂತಿಷ್ಟು ಕೊಟ್ರೇನೆ ಒಬ್ಬ ಬಡವ ಒಂದು ಅಪ್ಲಿಕೇಶನ್ ಮೂವ್ ಆಗ್ತದೆ. ಟೇಬಲ್ ಟು ಟೇಬಲ್ ಹೋಗ್ಬೇಕು. ಒಬ್ಬ ಏನು ಇವತ್ತು ಏನಂತಾರೆ ಅದಕ್ಕೆ, ಬ್ರೋಕರ್ಸ್ ಇಟ್ಕೊಂಡು ಅಧಿಕಾರಿಗಳು ಇವತ್ತು ಜನಗಳನ್ನ ಲೂಟಿ ಮಾಡ್ತಾ ಇದ್ರೆ ಕೇಳೋರಿಲ್ಲ. ಅವರು ಮನ್ಸೋ ಇಚ್ಛೆ ಬೆಲೆ ಏರಿಕೆ ಮಾಡ್ತಾ ಇದ್ರೆ ಕೇಳೋರಿಲ್ಲ. 9 ರೂಪಾಯಿನ 2 ವರ್ಷಗಳಲ್ಲಿ ಹಾಲಿನ ದರ ಏರಿಕೆ ಮಾಡಿದ್ದಾರೆ. ಅವತ್ತು ಕಣ್ಣೋರ್ಸಂತ ಕೆಲಸ ಏನ್ ಮಾಡಿದ್ರು ಸಿದ್ದರಾಮಯ್ಯವರು? ನೇರವಾಗಿ ರೈತರ ಖಾತೆಗಳಿಗೆ ವರ್ಗಾವಣೆ ಆಗುತ್ತೆ ಅಂತ ಹೇಳಿದ್ರು. 2 ವರ್ಷಗಳಿಂದ 9 ರೂಪಾಯಿನ ಬೆಲೆ ಏರಿಕೆ ಮಾಡಿದರೆ 2 ರೂಪಾಯಿ ಅವರ ಖಾತೆಗಳಿಗೆ ವರ್ಗಾವಣೆ ಆಗಿಲ್ಲ ಹಣ. ಇವತ್ತು ಹೇಳ್ತಾ ಇದ್ರು ಚಾಪಕಾಂತಗಳು, ನಾನು ಯಾರ್ದು ಈ ಉಲ್ಲೇಖ ಮಾಡಲ್ಲ ಇಲ್ಲಿ ಸ್ನೇಹಿತರೆ, ಸಾಕಷ್ಟು ಅಧಿಕಾರಿಗಳಿದ್ದಾರೆ, ಪೊಲೀಸ್ ಇಲಾಖೆ ಇದ್ದಾರೆ.